ನೋಡ್ರಿ, ಇದು ಹಿಂದೆ ಕಾಣೋಕತ್ತಿದ್ ಏನಪ್ಪಾ ಅಂದ್ರ ಇದು ತೆಗ್ಗ್ ಹೊಡೆದೇವ್ ನೋಡ್ರಿ. ದೊಡ್ಡದು ಒಂದು ತೆಗ್ಗ್ ಅದ ಇಲ್ಲಿ. ಇದಕ್ಕೆ ನೀರು ಬಿಟ್ಟೇವ್ ನೋಡ್ರಿ. ಈ ಬೋರಿನ ನೀರು ಬಿಟ್ಟೇವಿ. ಈ ಬೋರಿನ ನೀರೆಲ್ಲ ಇದಕ್ಕೆ ಬಂದು ಸ್ಟಾಕ್ ಆಕಾವು ಮೂರು. ಇದಕ್ಕೆ ನೀರನ್ ಮೋಟ್ರ್ ಬಿಟ್ಟೇವ್ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಇದನ್ನು ಭಾಳ ಒಳ್ಯಾಕೈತ್ರಿ. ಭಾಳ ಒಳ್ಯಾಕಂದ್ರೇನು, ಇದಕ್ಕೆಲ್ಲ ಜೆ ಸಿ ಬಿ ಹಚ್ಚಿ ಎಲ್ಲ ಮಣ್ಣೆಲ್ಲ ಹೊಡೆಸಿ ಎಲ್ಲ ಈ ಹೊಂಡ ಸುತ್ತ ಕಂಟಿ ಅದು ಭಾಳ ಎದ್ದು ಬಿಟ್ಟಾವ ನೋಡ್ರಿ. ಹೊಂಡ ಅಂದ್ರೇನು ಭಾಳ ಒಳ್ಯಾಕೈತ್ರಿ ಇದು. ಮಳೆಗಾಲದಾಗ ಅಂಕರ್ ಇದೆಲ್ಲ ಫುಲ್ ತುಂಬ್ತಂದ್ರ ನೀರು ಭಯಂಕರ ನೀರು ಬರ್ತಾವ ನೋಡ್ರಿ. ಇಲ್ಲೆಲ್ಲ ಕುರಿ ದನ ಅದು ಎಲ್ಲ ಒಳಗೆ ಹೋಗಿ ನೀರಿಗೆ ಭಾಳ ಅನುಕೂಲ ಆಗೈತಿ ನೋಡ್ರಿ ಇದು. ಇದು ಒಳಗೆ ಇಳಿಯ ಇಳಿಲಾಕ ರ್ಯಾಂಪ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇದು ನೋಡ್ರಿ, ಅಲ್ಲಿ ಅಷ್ಟು ಇದು ಐತಿ, ಅಲ್ಲಿಂತ್ರ ಬಂದ್ಬಿಡ್ತಾವ ನೋಡ್ರಿ. ನೋಡ್ರಿ, ಆ ಕಡೆ ಎಲ್ಲ ನೀರು ಹೋಗಿ ನಿಂತದು ನೋಡ್ರಿ. ನೀರು ಚಾಲು ಮಾಡೋಣ ಏನೈತಿ
ನೋಡ್ರಿ. ಶೇಂಗಾ ಹೆಂಗ ಎಷ್ಟು ಬಾಡಕತ್ತೈತಿ ನೋಡ್ರಿ. ಭಯಂಕರ ಬಾಡ್ ಹೋಗಿಬಿಟ್ಟೈತಿ ನೀರ್ ಇಲ್ಲಾರ್ಕ ನೋಡ್ರಿ. ಆ ಕಡೆ ಸ್ವಲ್ಪ ನೀರ್ ಹೊಡೆದದ, ಚಲೋ ಐತಿ ನೋಡ್ರಿ. ಈ ಕಡೆ ಇದಕ್ಕೆ ನೀರ್ ಬಿಟ್ಟಿಲ್ಲ, ಎಷ್ಟು ಬಾಡ್ ಬಿಟ್ಟೈತಿ ನೋಡ್ರಿ. ಈ ಬಿಸಿಲು ದಿನದಾಗ ಏನು ಬರೋದೇ ಇಲ್ಲ ನೋಡ್ರಿ. ನೋಡ್ರಿ, ಗೋಧಿ ಬಂದೈತಿ, ಈಗ ಗೋಧಿನೂ ಕೊಯ್ಬೇಕು ನೋಡ್ರಿ ಮತ್ತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮಿದ್ದೀನಿ, ನೀವು ಕೂಡ ಆರಾಮಿದ್ದೀರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಗೋಧಿ ಎಲ್ಲ ಬಂದೈತಿ ನೋಡ್ರಿ. ಮಾಡ್ ಒಂದು ಭಾಳ ಭಯಂಕರ ಮಾಡ ಆಗ್ಬಿಟ್ಟೈತಿ ನೋಡ್ರಿ. ಈಗ ಮಳಿ ಬಿಟ್ರ ಚಲೋ ಐತಿ ಎಲ್ಲ, ಇಲ್ಲಿಕಂದ್ರೆ ಗೋಧಿ ಬಂದೈತಿ ಎಲ್ಲ ಹಾಳಾಗ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ. ಈಗ ಗೋಧಿ ಕೊಯ್ಬೇಕು ನಾವು. ಎಲ್ಲ ಗಾಳಿ ಅಂಕರ್ ಭಯಂಕರ ಗಾಳಿ ಬಿಟ್ಟೈತಿ ನೋಡ್ರಿ. ನೋಡ್ರಿ, ಇದು ಶೇಂಗಾ ಹಾಕ್ಯಾವ ನೋಡ್ರಿ ಫ್ರೆಂಡ್ಸ. ಶೇಂಗಾ ಎಲ್ಲ ನೀರ್ ಇಲ್ಲಾರ್ಕ ಎಲ್ಲ ಬಾಡ ಹೋಗ್ಬಿಟ್ಟೈತಿ ನೋಡ್ರಿ. ಭಯಂಕರ ನೀರೇ ಇಲ್ರಿ ಫ್ರೆಂಡ್ಸ್. ನೋಡ್ರಿ ಹೆಂಗಾಗ್ಬಿಟ್ಟೈತಿ ಇದು ನೀರಿಲ್ಲ.